ಶ್ರೀಕೃಷ್ಣ ಪರಮಾತ್ಮರು ಹೇಳ್ತಾರೆ, ನಿಮ್ಮ ಕೆಲಸವನ್ನು ನೀವು ನಿಷ್ಠೆ ಪ್ರಾಮಾಣಿಕವಾಗಿ ಮಾಡಿ, ಅದರಿಂದ ಯಾವುದೇ ಪ್ರತಿಫಲವನ್ನು ನಿರೀಕ್ಷಿಸಬೇಡಿ ಅಂತ. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅಂತ ಹೇಳ್ತಾರಂತೆ. ಆಗ ಶ್ರೀಕೃಷ್ಣನು ನಗುತ್ತಾ ತನ್ನ ಸ್ನೇಹಿತರ ಹತ್ರ ಹೇಳ್ತಾರೆ, ಅಯ್ಯೋ, ನೀವು ಹೋಗಿ ಆ ಮಹರ್ಷಿಗಳ ಹತ್ರ ಏನಕ್ಕೆ ಕೇಳಿದ್ರಿ? ಅವರು ತುಂಬ ಮಡಿವಂತರು, ಅವರು ಮಡಿಯಿಂದ ದೇವರಿಗೆ ಅಂತಹ ತಿನಿಸುಗಳನ್ನು ಮಾಡಿ ಇಟ್ಟಿದ್ದಾರೆ, ನೀವು ಕೇಳ್ತಿರಲ್ಲ ಅವ್ರ ಹತ್ರ ಹೋಗಿ. ಅದೇ ನೀವು ಅಡುಗೆಗಳನ್ನು ಆ ತಿನಿಸುಗಳನ್ನು ತಯಾರು ಮಾಡಿದ್ರಲ್ಲ ಅಡುಗೆಯವರು, ಅವ್ರ ಹತ್ರ ಹೋಗಿ ಕೇಳಿದ್ರೆ ಕೊಟ್ಟಿರಲ್ಲ ಅಂತ. ಆಗ ಆ ಸ್ನೇಹಿತರು ಮತ್ತೆ ಪುನಃ ಅಡುಗೆ ಮಾಡಿದವರ ಹತ್ರ ಹೋಗ್ಬಿಟ್ಟು ಹೀಗೆ ಕೃಷ್ಣನು ಕೇಳ್ತಾ ಇದ್ದಾರೆ ಅಂತ ಅಂದಾಗ ಅವರು ಎಷ್ಟು ಬೇಕೋ ಅಷ್ಟು ಕೈ ತುಂಬ ಲಡ್ಡುಗಳನ್ನು ತಿನಿಸುಗಳನ್ನು ಕೊಟ್ಟು ಕಳಿಸ್ತಾರಂತೆ. ಇದರಿಂದ ನಾವು ತಿಳ್ಕೊಳ್ಳೋದು, ಕೃಷ್ಣನಿಗೆ ಬೇಕಾಗಿರುವಂಥದ್ದು ಪ್ರೀತಿ ಮತ್ತು ವಾತ್ಸಲ್ಯ. ಬದುಕಿನಲ್ಲಿ ಏನೇ ನಡೆದರೂ ಒಳ್ಳೆಯದೇ. ವರ್ತಮಾನದಲ್ಲಿ ಏನಾಗುತ್ತಿದೆಯೋ ಅವೆಲ್ಲವೂ ಉತ್ತಮವಾಗಿಯೇ ನಡೆಯುತ್ತಿದೆ. ಮುಂದೆ ಏನಾಗುವುದೋ ಅದು ಕೂಡ ಚೆನ್ನಾಗಿಯೇ ಇರುತ್ತದೆ. ಭವಿಷ್ಯದ ಚಿಂತೆ ಬೇಡ, ವರ್ತಮಾನದಲ್ಲಿ ಜೀವಿಸು. ಶ್ರೀಕೃಷ್ಣ ಪರಮಾತ್ಮ. ಗೀತಾಸಾರ. ಆದುದೆಲ್ಲ ಒಳ್ಳೆಯದಕ್ಕೇ ಆಗಿದೆ, ಆಗುವುದೆಲ್ಲ ಒಳ್ಳೆಯದೇ ಆಗುತ್ತಿದೆ, ಆಗಲಿರುವುದು ಸಹ ಒಳ್ಳೆಯದೇ ಆಗಲಿದೆ. ರೋದಿಸಲು ನೀನೇನು ಕಳೆದುಕೊಂಡಿರುವೆ? ಕಳೆದುಕೊಳ್ಳಲು ನೀನು ತಂದಿರುವುದಾದರೂ ಏನು? ನಾಶವಾಗಲು ನೀನು ಮಾಡಿರುವುದಾದರೂ ಏನು? ನೀನೇನು ಪಡೆದಿದ್ದರೂ ಅದನ್ನು ಇಲ್ಲಿಂದಲೇ ಪಡೆದಿರುವೆ. ಏನನ್ನು ಅರ್ಪಿಸಿದರೂ ಅದನ್ನು ಇಲ್ಲಿಗೇ ಅರ್ಪಿಸಿರುವೆ. ನಿನ್ನೆ ಬೇರೆ ಯಾರದ್ದೋ ಆಗಿದ್ದು ಇಂದು ನಿನ್ನದಾಗಿದೆ ಮತ್ತು ನಾಳೆ ಇನ್ಯಾರದೋ ಆಗಲಿದೆ. ಪರಿವರ್ತನೆ ಜಗದ ನಿಯಮ. ಭಗವಾನ್ ಶ್ರೀಕೃಷ್ಣ ಪರಮಾತ್ಮ.
ಈ ದಿನ ಕೆಲವರು ನನ್ನ ಸ್ನೇಹಿತರೆಲ್ಲ ನನ್ನ ಮನೆಗೆ ಇವತ್ತು ಬಂದಿದ್ದು ನನಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ಒಮ್ಮೆ ನಾರದರು ಶ್ರೀಕೃಷ್ಣನಲ್ಲಿ ಕೇಳಿದರಂತೆ, ಈ ಪ್ರಪಂಚದಲ್ಲಿ ಎಲ್ಲರೂ ದುಃಖಿಗಳಾಗಿಯೇ ಇರುತ್ತಾರೆ ಯಾಕೆ ಅಂತ. ಆಗ ಶ್ರೀಕೃಷ್ಣನು ಮುಗುಳ್ನಗುತ್ತಾ ಹೇಳ್ತಾರೆ.